ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಒಬ್ಬ ಸಂತ, ಸನ್ಯಾಸಿ ರೀತಿಯಲ್ಲಿ ಜೀವನ ನಡೆಸ್ತವ್ರು. ಮದುವೆ ಆಗಿತ್ತು, ಹೆಂಡತಿ ಮಗು ತೀರ್ಕೊಂಡ್ಮೇಲೆ ಮತ್ತೆ ಮದುವೆ ಮಾಡಿಕೊಳ್ಳಿಲ್ಲ. ಒಂದು ರೀತಿಯಲ್ಲಿ ಬ್ರಹ್ಮಚಾರಿ ಹಾಗೆ ಬದುಕಿದವರು, ಬಾಳದವರು. ಒಂದು ಸಣ್ಣ ತೋಟ, ಅದರಲ್ಲಿ ಒಂದು ಸಣ್ಣ ಗುಡಿಸಲು, ಅದರಲ್ಲಿ ಅವರು ವಾಸ. ಒಂದು ದಿವಸ ಸಂಜೆ ಇವರು ಗುಡಿಸಲಿನಲ್ಲಿ ಇದ್ದಾಗ ಒಬ್ಬ ಆಕೆ ಬರ್ತಾಳೆ. ವಯಸ್ಸಾಗಿರುತ್ತೆ, ಕೂದಲೆಲ್ಲ ಬೆಳ್ಳಗಾಗಿರುತ್ತೆ, ಚರ್ಮ ಎಲ್ಲ ಸುಕ್ಕು. ಈಕೆನ ಎಲ್ಲೋ ನೋಡಿದ್ದೀನಿ ಅಂತ ಅನಿಸುತ್ತೆ. ಅವಳು ಬಂದು ಇವರ ಕಾಲಿಗೆ ನಮಸ್ಕಾರ ಮಾಡಿಬಿಡ್ತಾಳೆ. ಆವಾಗ ಇವರು ಕೇಳ್ತಾರೆ, ನೀನು ಯಾರು ಗೊತ್ತಾಗ್ಲಿಲ್ವಲ್ಲಮ್ಮ ಅಂತ. ಆಕೆ ಹೇಳ್ತಾಳೆ, ಸ್ವಾಮಿ ನಾನು ಹುಸೇನಮ್ಮ, ಹುಸೇನ್ ಸಾಬಿ ಹೆಂಡ್ತಿ ಅಂದಾಗ, ಓ ಗೊತ್ತಾಯಿತು ಬಿಡಮ್ಮ ಅಂತ ಇವರಿಗೆಲ್ಲ ಜ್ಞಾಪಕಕ್ಕೆ ಬರುತ್ತೆ. ಆಯಿತು, ಏನು ಸಮಾಚಾರ ಅಂತಾರೆ. ಏನಿಲ್ಲ, ನಿಮ್ಮನ್ನು ಸ್ವಲ್ಪ ಕಾಣಬೇಕಾಗಿತ್ತು ಅಂತಾಳೆ. ಅಷ್ಟೊತ್ತಿಗಾಗಲೇ ಸಮಯ ಆಗಿರುತ್ತೆ. ಏನು ಅಡುಗೆ ಇದೆ ಅದನ್ನು ಅವಳಿಗೂ ಬಡಿಸಿ ಇವರು ಊಟ ಮಾಡಿ ಅವಳಿಗೆ ಮಲ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಇವರು ಮಲ್ಕೊಂಡಾಗ ಯೋಚನೆ ಮಾಡ್ತಾರೆ, ಈಕೆ ಏನೋ ಸಹಾಯ ಕೇಳಲಿಕ್ಕೆ ಬಂದಿರಬೇಕು, ನನ್ನ ಹತ್ರ ಏನೂ ಇಲ್ವಲ್ಲ, ಕೊಡೋಕ್ಕೆ ದುಡ್ಡಿಲ್ಲ, ಏನು ಮಾಡಲಿ? ಇಂತಹ ಒಂದು ಉಭಯ ಸಂಕಟ ಶಾಸ್ತ್ರಿಗಳಿಗೆ. ಕೊನೆಗೆ ಅಂದ್ಕೊಳ್ತಾರೆ, ಅಕಸ್ಮಾತ್ ಏನಾದರೂ ಕೇಳಿದ್ರೆ ನನ್ನ ಈ ಗುಡಿಸಲಿನಲ್ಲಿ ಏನಿದೆ ದವಸ ಧಾನ್ಯ ಅದನ್ನೇ ಕೊಟ್ಟು ಕಳಿಸ್ಬಿಡೋದಷ್ಟೇ, ಇನ್ನೇನಿಲ್ಲ ಅಂತ ಮಲ್ಕೊಳ್ತಾರೆ. ಬೆಳಗಾಗೆದ್ದು ಆಕೆ ಎಲ್ಲ ಅವಳ ನಿತ್ಯ ಕರ್ಮಗಳನ್ನು ಮುಗಿಸಿದ ಮೇಲೆ ಏನಮ್ಮ ಅಂತ ಕೇಳ್ತಾರೆ. ಒಂದು ಚೀಲವನ್ನು ಕೊಡ್ತಾಳೆ, ಬಟ್ಟೆ ಚೀಲ. ಏನಿದು ಅಂತ ಕೇಳ್ತಾರೆ. ಆಕೆ ಹೇಳ್ತಾಳೆ, ನೋಡಿ ಈಗ ಸ್ವಲ್ಪ ದಿವಸದ ಕೆಳಗೆ ನಮ್ಮ ಗುಡಿಸಲನ್ನ ನಾವು ಸರಿ ಮಾಡ್ತಾಯಿದ್ವಿ. ಆವಾಗ ನಮ್ಮ ಯಜಮಾನರು ಬರೆದಿದ್ದು ಒಂದು ಡೈರಿ ಸಿಕ್ತು. ಆ ಡೈರಿನಲ್ಲಿ ನಿಮ್ಮ ಹೆಸರು ಪಕ್ಕ 20 ರೂಪಾಯಿ ಅಂತ ಬರೆದಿದ್ರು. ನನಗನ್ನಿಸ್ತು ನಿಮಗೆ ಅವ್ರು 20 ರೂಪಾಯಿ ಕೊಡಬೇಕಿತ್ತು, ಆ ಋಣ ನಮ್ಮ ಮೇಲಿದೆ, ಅದಕ್ಕೆ ಅದನ್ನು ಕೊಡೋಕ್ಕೆ ಬಂದಿದ್ದೀನಿ, ಇದರಲ್ಲಿ 20 ರೂಪಾಯಿ ಇದೆ ತಗೊಳ್ಳಿ ಅಂತ ಕೊಡ್ತಾಳೆ. ಆವಾಗ ಇವ್ರು ಹೇಳ್ತಾರೆ, ನಾನೇ 20 ರೂಪಾಯಿ ಕೊಟ್ಟಿದ್ದಿಲ್ವಲ್ಲ ಅಂತ. ಆಗ ಆ ಹುಸೇನಮ್ಮ ಹೇಳ್ತಾಳೆ, ಇಲ್ಲ, ನಮ್ಮ ಯಜಮಾನರಿಗೆ ಕ್ಷಯ ಬಂದಾಗ ಆಸ್ಪತ್ರೆಗೆ ಸೇರ್ಸೋಕ್ಕೆ ನೀವು ಎಲ್ಲರ ಹತ್ರನೂ ಹಣ ಸಂಗ್ರಹ ಮಾಡಿ ಕೊಟ್ಟಿದ್ರಿ, ನಿಮ್ಮದು ಹಾಕಿದ್ರಿ ಅಂತ. ಆವಾಗ ಇವರಿಗೆ ಜ್ಞಾಪಕಕ್ಕೆ ಬರುತ್ತೆ, ಇವರು 20 ರೂಪಾಯಿ ಅಂದರೆ ಒಂದು ತಿಂಗಳ ಸಂಬಳವನ್ನು ಪೂರ್ತಿಯಾಗಿ ಅವರಿಗೆ ಕೊಟ್ಟಿರ್ತಾರೆ. ಅದನ್ನು ತೀರಿಸ್ಬೇಕು ಅಂತ ಆಕೆ ಬಂದಿರ್ತಾಳೆ. ಆವಾಗ ಇವರು ಕೇಳ್ತಾರೆ, ಅಲ್ಲಮ್ಮ ನೀನು ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀಯಾ? ಆಕೆ ಹೇಳ್ತಾಳೆ, ಸ್ವಾಮಿ ನಾನು ಟೈಲರಿಂಗ್ ಕಲ್ತ್ಕೊಂಡೆ, ಹಳ್ಳಿ ಹೆಣ್ಣುಮಕ್ಕಳಿಗೆ ಬಟ್ಟೆ ಹೊಲ್ಕೊಟ್ಟು ಸಂಪಾದನೆ ಮಾಡ್ತಾಯಿದ್ದೆ, ಮಕ್ಕಳಿಗೆ ಮದುವೆ ಆಗಿದೆ, ಈಗೆಲ್ಲ ಚೆನ್ನಾಗಿದ್ದಾರೆ, ಇದು ದುಡ್ಡು ನಾನು ಉಳಿಸಿದ್ದು, ನನಗೇನೂ ತೊಂದರೆ ಇಲ್ಲ, ದಯಮಾಡಿ ನೀವು ಇದನ್ನು ತಗೊಳ್ಬೇಕು ಅಂತ ಕೊಡ್ತಾಳೆ.
ಆವಾಗ ಕೃಷ್ಣಶಾಸ್ತ್ರಿಗಳು ಅಂದ್ಕೊಳ್ತಾರೆ, ಎಷ್ಟೋ ಜನ ಹಣವಂತರು ಕೊಡಬೇಕಾದ್ದನ್ನು ಕೊಡೋದಿಲ್ಲ, ಆದರೆ ಈ ಬಡವಿ ಋಣ ಇಟ್ಕೊಳ್ಬಾರ್ದು ಅಂತ ನನಗೆ ತಂದು ವಾಪಸ್ ಕೊಟ್ಟಿದ್ದಾಳೆ, ಎಂತಹ ಹೃದಯ ಇದು. ಆ ಒಂದು ಮನೋಭಾವ ಇದೆಯಲ್ಲ, ಋಣ ಇಟ್ಕೊಳ್ಬಾರ್ದು, ಋಣ ತೀರಿಸ್ಬೇಕು ಅನ್ನೋದು, ಕಷ್ಟ ಬಡತನ ಏನೇ ಇದ್ದರೂ ಕೂಡ ನಮ್ಮ ಯಜಮಾನರು ಬರೆದಿಟ್ಟಿದ್ದಾರೆ, ಅದನ್ನು ತೀರಿಸ್ಬೇಕು, ತೀರಿಸಿದ್ರೆ ಅವರ ಆತ್ಮಕ್ಕೆ ಶಾಂತಿ ಸಿಗತ್ತೆ ಅನ್ನೋ ಮನೋಭಾವ ಈಕೆದು. ಆಕೆ ಮಹಾ ದೊಡ್ಡವಳು ಅಂತ ಬೆಳಗೆರೆ ಶಾಸ್ತ್ರಿಗಳು ಹೇಳ್ತಾರೆ.